ಮಹಾಶಿವರಾತ್ರಿಯ ನಿಮಿತ್ತವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸರ್ಕಾರ ಅನುಮತಿ ನೀಡಬೇಕು ಎಂದು ಶ್ರೀ ರಾಘವ ಚೈತನ್ಯ ಮಂದಿರ ಜೀರ್ಣೋದ್ಧಾರ ಸಮಿತಿ ಮತ್ತು ಹಿಂದೂ ಜಾಗರಣೆ ವೇದಿಕೆಯ ಪದಾಧಿಕಾರಿಗಳು ಸರ್ಕಾರಕ್ಕೆ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಸಂಖ್ಯಾತ ಹಿಂದೂಗಳ ಪವಿತ್ರ ಹಬ್ಬವಾಗಿದೆ ಮಹಾಶಿವರಾತ್ರಿಯನ್ನು ಹಿಂದೂಗಳು ಭಾರತದಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಇರುವ ಶಿವನ ಆರಾಧಕರು ಅತ್ಯಂತ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಆಳಂದ ಪಟ್ಟಣದಲ್ಲಿರುವ ಪುರಾತನ ರಾಘವ ಚೈತನ್ಯ ಶಿವಲಿಂಗವು ಜಿಲ್ಲೆಯ ಲಕ್ಷಾಂತರ ಭಕ್ತರ ಶ್ರದ್ಧಾ ತಾಣವಾಗಿದೆ. ಮಹಾಶಿವರಾತ್ರಿಯಂದು ರಾಘವ ಚೈತನ್ಯರ ದರ್ಶನ ಪಡೆಯಲು ಅನೇಕ ಜನರು ಆಗಮಿಸುತ್ತಾರೆ. ಕಳೆದ ಎರಡು ವರ್ಷಗಳಿಂದ ಭಕ್ತರಿಗೆ ಸಂವಿಧಾನ ನೀಡಿರುವ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ಸರ್ಕಾರ ಕಸಿದುಕೊಂಡಿದೆ. ಕಾರಣ ಈ ಬಾರಿಯ ಮಹಾಶಿವರಾತ್ರಿಯು ಶ್ರದ್ಧಾ ಭಕ್ತಿಯಿಂದ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಭಕ್ತಾದಿಗಳಿಗೆ ಆಚರಿಸಲು ಅವಕಾಶ ಮಾಡಿಕೊಡಬೇಕೆಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರು. ಶಿವರಾತ್ರಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಿದ್ದು, ಅದರ ಅಂಗವಾಗಿ ರಾಘವ ಚೇತನ ರಥಯಾತ್ರೆ ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದರು.
ಬರುವ ತಿಂಗಳು ಮಾರ್ಚ್ ಎಂಟಕ್ಕೆ ಮಹಾಶಿವರಾತ್ರಿ ಇದೆ, ನಮಗೆಲ್ಲ ಗೊತ್ತಿರೋ ವಿಷಯನೇ. ಅದರ ಪ್ರಯುಕ್ತ ಶ್ರೀ ರಾಘವ ಚೈತನ್ಯ ಮಂದಿರ ಜೀರ್ಣೋದ್ಧಾರ ಸಮಿತಿ ಹಾಗೂ ಹಿಂದೂ ಜಾಗರಣ ವೇದಿಕೆ ಮತ್ತು ಸಂಘ ಪರಿವಾರದ ಎಲ್ಲ ಸಂಘಟನೆ ಕಡೆಯಿಂದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಶಿವರಾತ್ರಿ ಅಂದರೆ ನಮಗೆಲ್ಲರಿಗೂ ದೊಡ್ಡ ಹಬ್ಬ. ಹಿಂದೂಗಳಿಗೆ ಒಂದು ಉಪವಾಸ, ಭಜನೆ, ಜಾಗರಣೆ, ಅನೇಕ ರೀತಿಯ ಧಾರ್ಮಿಕ ಆಚರಣೆಗಳು ನಾವೆಲ್ಲ ಆಚರಣೆ ಮಾಡ್ತೀವಿ. ಶತಮಾನಗಳಿಂದನೂ ಪೂಜೆ ಇದೆಲ್ಲ ನಡೀತಾ ಇದೆ. ಈ ಆಳಂದ ಪಟ್ಟಣದಲ್ಲಿ ಇರ್ತಕ್ಕಂಥ ರಾಘವ ಚೈತನ್ಯ ಮಂದಿರನೂ ಕೂಡ ಅದೇ ಒಂದು ನಿತ್ಯ ಅದೇ ಒಂದು ಇತಿಹಾಸದಲ್ಲೇ ಸೇರುತ್ತದೆ. ಸುಮಾರು ಶತಮಾನಗಳ ಇತಿಹಾಸ ಇದೆ. ನೂರಾರು ವರ್ಷಗಳಿಂದನೂ ಮಹಾಶಿವರಾತ್ರಿಗೆ ನಿರಂತರ ಪೂಜೆಯಲ್ಲಿ ನಡೆಯುತ್ತೆ. ಈಗೂ ಕೂಡ ಪ್ರತಿನಿತ್ಯನೂ ಪೂಜೆಯಲ್ಲಿ ನಡೀತಾನೇ ಇದೆ. ಕಳೆದ ಎರಡು ವರ್ಷದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅನ್ಯ ಕೋಮಿನ ಜನರ ಪ್ರತಿಭಟನೆಯಿಂದ, ವಿರೋಧದಿಂದ ಅಲ್ಲಿ ಸ್ವಲ್ಪ ಗಲಾಟೆ ಏರ್ಪಡಿತು. ಆದರೆ ಹಿಂದೂಗಳಿಂದ ಯಾವುದೇ ರೀತಿಯ ಪ್ರತಿಭಟನೆ ಅಥವಾ ಗಲಾಟೆ ಆಗಲಿ ಅಲ್ಲಿ ಆಗಿಲ್ಲ. ಅದಕ್ಕೆ ಈ ರಾತಿ ನಾ ಈ ರೀತಿ ನಾವು ಈ ಬಾರಿ ಈ ರೀ ಬಾರಿಯ ಶಿವರಾತ್ರಿಗೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಶಾಂತ ರೀತಿಯಿಂದ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ನಮಗೆ ಧಾರ್ಮಿಕ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವ್ರಿಗೆ ಕೇಳ್ತೀವಿ ನಾವು. ಇದ್ರ ನಿಮಿತ್ತನೇ ಒಂದು ಶ ರಾಘವ ಚೈತನ್ಯ ತಾಲೂಕಿನಾದ್ಯಂತ ರಥಯಾತ್ರೆ ಏರ್ಪಡಿಸ್ತೀವಿ. ಒಂದು ವಾರ ಜ ಮಾರ್ಚ್ ಒಂದರಿಂದ ಎಂಟು ತಾರೀಕುವರೆಗೂ ಇಡೀ ತಾಲೂಕಿನ ನೂರಾರು ಗ್ರಾಮಗಳಿಗೆ ಆ ರಥ ತಲುಪುತ್ತೆ. ಬೇರೆ ಬೇರೆ ಗ್ರಾಮಗಳಲ್ಲಿ ಹೋಗಿ ಅಲ್ಲಿ ರಥ ಶಿವಲಿಂಗದ ದರ್ಶನ ಮಾಡಿ ಅಲ್ಲಿ ಕೊನೆಗೆ ಆಳಂದ ತಲುಪುತ್ತೆ. ಕೊನೆ ದಿವಸ ಅಲ್ಲಿ ಎಸ್ ಆರ್ ಜಿ ಆಂಗ್ಲ ಮಾಧ್ಯಮ ಶಾಲೆ ಇದೆ. ಆವರಣದಲ್ಲಿ ಮಹಾ ಮೃತ್ಯುಂಜಯ ಹೋಮ ಇದೆ, ಪ್ರವಚನ ಇದೆ, ಕೀರ್ತನೆ ಇದೆ, ಬಿಲ್ವಪತ್ರ ಶಿವಲಿಂಗಕ್ಕೆ ಬಿಲ್ವಪತ್ರ ಅರ್ಪಣೆ ಇದೆ. ಹೀಗೆ ಪೂಜೆಯ ಕೈಂಕರ್ಯಗಳು ಪ್ರಾರಂಭ ಆಗ್ತವೆ. ಮತ್ತು ಶಿವಮಾಲಾಧಾರಿ ಶಿವಮಾಲೆಯನ್ನು ಹಾಕ್ತಾಯಿದ್ದಾರೆ ಎಲ್ಲ ಭಕ್ತಾದಿಗಳು. ಈ ಪೂಜೆಯ ನಂತರ ಶಿವಮಾಲಾಧಾರಿಗಳ ಭಕ್ತಾದಿಗಳಿಂದ ರಾಘವ ಚೈತನ್ಯ ಶಿವಲಿಂಗಕ್ಕೆ ದರ್ಶನ ಮಾಡ್ತಾರೆ. ದರ್ಶನ ಆದ ನಂತರ ಪ್ರಸಾದ. ಹೀಗೆ ಅನೇಕ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಸಮಿತಿಯಿಂದ ಮತ್ತು ಬೇರೆ ಬೇರೆ ಸಂಘಟನೆ ಕಡೆಯಿಂದ ಏರ್ಪಡಿಸಿದ್ದೀವಿ.
ಆ ಸಂಘಟನೆಯ ಅಂದರೆ ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೀಲಿ ಅನ್ನೋದು ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.